ವೀಕ್ಷಕರೇ ನಮಸ್ಕಾರ. ಮದುವೆಯಾದ ಹೊಸತರಲ್ಲಿ ಹಲವರು ಎರಡು ಹೆಸರು ಒಂದೇ ಉಸುರು ಎನ್ನುವಂತೆ ಇರ್ತಾರೆ. ಆದರೆ ಕಾಲಕ್ರಮೇಣ ದಾಂಪತ್ಯದಲ್ಲಿನ ಈ ಪ್ರೀತಿ ಪ್ರಣಯ ನಿಧಾನಕ್ಕೆ ನೇಪಥ್ಯಕ್ಕೆ ಸರಿಯಲು ಶುರು ಮಾಡುತ್ತೆ. ಅಲ್ಲಿಯವರೆಗೆ ಕಾಣದ ಭಿನ್ನಾಭಿಪ್ರಾಯಗಳು ಕಾಣುತ್ತವೆ. ನೋಡ ನೋಡುತ್ತಲೇ ಸಂಬಂಧ ಮುರಿದು ಬೀಳುತ್ತೆ. ಆ ನಂತರ ಶುರುವಾಗುವುದೇ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ. ಇನ್ನು ಎಲ್ಲರಿಗೂ ಗೊತ್ತಿರುವಂತೆ ಬಣ್ಣದ ಲೋಕದಲ್ಲಿ ಬದುಕನ್ನು ರೂಪಿಸಿಕೊಂಡವರ ಬದುಕು ಮೊದಲಿನಿಂದ ಮನೋರಂಜನೆಯ ಸರಕು. ಇವರ ಬದುಕಿನ ಮೇಲೆ ಹಲವರಲ್ಲಿ ಕುತೂಹಲ ಇರುತ್ತೆ, ಆಸಕ್ತಿ ಕೂಡ ಇರುತ್ತೆ. ಅದರಲ್ಲಿಯೂ ಕೂಡ ಗಂಡ ಹೆಂಡತಿ ವಿಚ್ಛೇದನ ಪಡೆದರೆ ಮುಗ್ದೇ ಹೋಯಿತು. ಹಲವರು ಅವರದ್ದೇ ಆದ ಥಿಯರಿಗಳನ್ನು ಮಂಡಿಸಲು ಶುರು ಮಾಡ್ತಾರೆ. ಹಲವರು ಈ ಸತ್ಯಾಸತ್ಯತೆ ತಿಳಿಯುವ ಗೋಜಿಗೆ ಹೋಗದೆ ಕೇಳಿದ ಸುದ್ದಿಯನ್ನೇ ನಿಜ ಅಂತ ಅಂದ್ಕೊಳ್ತಾರೆ. ಆದರೆ ವಾಸ್ತವ ಸಂಬಂಧ ಮುರಿದು ಬೀಳಲು ಕಾರಣ ಏನು ಎನ್ನುವ ಪ್ರಶ್ನೆಗೆ ಉತ್ತರ ಅನುಭವಿಸಿದವರಿಗಷ್ಟೇ ಗೊತ್ತಿರುತ್ತೆ. ಉದಾಹರಣೆಗೆ ಕುಮಾರ್ ಸಾನು ಅವರ ಪತ್ನಿ ರೀಟಾ ಭಟ್ಟಾಚಾರ್ಯ. ಹೌದು, ಕುಮಾರ್ ಸಾನು ಅಂದ ಕಾಲದಲ್ಲಿನ ಜಗದ್ವಿಖ್ಯಾತ ಗಾಯಕ. 90ರ ದಶಕದಲ್ಲಿ ಇವರ ಕಂಠ ಕುಣಿತಾ ಇದ್ರೆ ಹಲವರ ಮನದಲ್ಲಿ ಪ್ರೀತಿ ಚಿಗುರೊಡೆಯುತ್ತಿತ್ತು. ಪ್ರೀತಿಯಲ್ಲಿ ಬೀಳಲು ಹಲವರ ಮನ ಹಾತೊರೆಯುತ್ತಿತ್ತು. ಮೆಲೋಡಿ ಕಿಂಗ್ ಎಂಬ ಬಿರುದು ಇವರಿಗೆ ಹಾಗೆ ಬಂದಿದ್ದಲ್ಲ. ಇಂತಹ ಕುಮಾರ್ ಸಾನು ಅವರ ಮೊದಲ ಪತ್ನಿ ಸದ್ಯ ಹಲವು ಆಘಾತಕಾರಿ ವಿಚಾರಗಳನ್ನು ಬಹಿರಂಗಗೊಳಿಸಿದ್ದಾರೆ. ತಮ್ಮ ಮಾಜಿ ಪತಿ ಕುಮಾರ್ ಸಾನು ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಈ ಕುರಿತು ಇತ್ತೀಚೆಗೆ ಫಿಲ್ಮ್ ವಿಂಡೋಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿರುವ ರೀಟಾ ಭಟ್ಟಾಚಾರ್ಯ, ಕುಮಾರ್ ಸಾನು ಅವರ ಮನೆಯಲ್ಲಿ ಬಹುಪತ್ನಿತ್ವ ತುಂಬಾನೇ ಮಾಮೂಲಿ. ಅವರ ಇಡೀ ವಂಶದಲ್ಲಿಯೇ ಎಲ್ಲರೂ ಈ ಸಂಪ್ರದಾಯವನ್ನು ಮೈಗೂಡಿಸಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಕುಮಾರ್ ಸಾನುಗೆ 5 ಜನ ಒಡಹುಟ್ಟಿದವರು. ಇವರೆಲ್ಲರ ಮನೆ ದೋಸೆ ತೂತು ಅಂತ ಹೇಳಿರುವ ರೀಟಾ, ಅವರ ತಂದೆ ಕೂಡ ಸಾಯುವ ವಯಸ್ಸಿನಲ್ಲಿ ಕೂಡ ಮದುವೆಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಅವರ ಇಡೀ ಮನೆತನದಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ವಿಚ್ಛೇದನ ಪಡೆದ ಮೊದಲ ಮಹಿಳೆ ನಾನೇ ಅಂತ ಹೇಳಿರುವ ರೀಟಾ, ಇವತ್ತು ಕೂಡ ಅವರ ಮನೆಯಲ್ಲಿ ಹಲವರಿಗೆ ಅಕ್ರಮ ಅನೈತಿಕ ಸಂಬಂಧಗಳಿವೆ. ಆದರೂ ಕೂಡ ಅವರ ಪತ್ನಿಯರು ವಿಚ್ಛೇದನ ನೀಡಿಲ್ಲ, ಬದಲಿಗೆ ಒಟ್ಟಿಗೆ ಎಲ್ಲ ವಾಸ ಮಾಡುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನೂ ಮುಂದುವರಿದು ಇದೇ ಸಂದರ್ಶನದಲ್ಲಿ ಮತ್ತೊಂದು ಆಘಾತಕಾರಿ ಆರೋಪವನ್ನು ಮಾಡಿರುವ ರೀಟಾ ಭಟ್ಟಾಚಾರ್ಯ, ನನ್ನ ಮತ್ತು ಕುಮಾರ್ ಸಾನು ಸಂಬಂಧ ಒಂದು ಹಂತದಲ್ಲಿ ಚೆನ್ನಾಗಿಯೇ ಇತ್ತು. ಆದರೆ ಅದು ಯಾವ ಘಳಿಗೆಯಲ್ಲಿ ಕುಮಾರ್ ಸಾನುನ ಸಹೋದರಿ ತನ್ನ ಗಂಡನ ಮನೆ ತೊರೆದು ತವರು ಮನೆ ಸೇರಿದ್ಲು, ಅಲ್ಲಿಂದ ನಮ್ಮ ಸಂಬಂಧ ದಿನದಿಂದ ದಿನಕ್ಕೆ ಹಾಳಾಗಲು ಶುರುವಾಯಿತು ಅಂತ ಹೇಳಿದ್ದಾರೆ. ಈ ಕುರಿತು ಮಾತನಾಡಿರುವ ರೀಟಾ ಭಟ್ಟಾಚಾರ್ಯ, ಗಂಡನನ್ನ ಬಿಟ್ಟು ತವರು ಮನೆ ಸೇರಿದ ಅವನ ಸಹೋದರಿ ದಿನ ನನ್ನ ಕೋಣೆಯಲ್ಲಿ ನನ್ನ ಗಂಡನ ಜೊತೆ ಮಲಗೇಳ್ತಾ ಇದ್ಲು ಅಂತ ಹೇಳಿದ್ದಾರೆ. ನಾನು ನನ್ನ ಮಕ್ಕಳನ್ನ ಕರೆದುಕೊಂಡು ಬೇರೆ ಕೋಣೆಯಲ್ಲಿ ಪ್ರತ್ಯೇಕವಾಗಿ ಮಲಗ್ತಾ ಇದ್ರೆ ಆಕೆ ನನ್ನ ಗಂಡನ ಕೋಣೆಯಲ್ಲಿ ಹೋಗಿ ಅವನ ಪಕ್ಕ ಮಲಗುತ್ತಿದ್ಲು ಅಂತ ಹೇಳಿರುವ ರೀಟಾ, ಆ ಮನೆಯಲ್ಲಿ ನನಗೆ ಎಷ್ಟು ಚಿತ್ರಹಿಂಸೆಯನ್ನ ನೀಡಲಾಗ್ತಿತ್ತು ಅಂದರೆ ಅವರೆಲ್ಲರೂ ಕೂಡ ಎಲ್ಲಾದರೂ ಹೊರಗಡೆ ಹೋದರೆ ನಾನೇನು ಅಡುಗೆ ಮಾಡ್ಕೊಂಡು ತಿನ್ನಬಾರದು ಎನ್ನುವ ಉದ್ದೇಶದಿಂದ ಅಡುಗೆ ಮನೆಗೆ ಬೀಗ ಹಾಕಿಕೊಂಡು ಹೋಗ್ತಾ ಇದ್ರು ಅಂತ ಹೇಳಿದ್ದಾರೆ.
ಎಲ್ಲ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ಕುಮಾರ್ ಸಾನು ಅವರಲ್ಲಿ ಪರಿಪರಿಯಾಗಿ ಬೇಡಿಕೊಂಡೆ. ನಮ್ಮ ಮಕ್ಕಳ ಜೀವನ ಹಾಳು ಮಾಡಬೇಡಿ ಅಂತ ಗೋಗರೆದೆ. ಆದರೆ ಆ ವ್ಯಕ್ತಿ ಮಾತ್ರ ಯಾವುದಕ್ಕೂ ಸೊಪ್ಪು ಹಾಕಲಿಲ್ಲ. ಬದಲಿಗೆ ತನ್ನ ಸ್ವಂತ ಸಹೋದರಿಯ ಜೊತೆ ಮೋಜು ಮಸ್ತಿ ಮಾಡುತ್ತಾ ಕಾಲ ಕಳೆದ ಅಂತ ಕೂಡ ರೀಟಾ ಭಟ್ಟಾಚಾರ್ಯ ಹೇಳಿದ್ದಾರೆ. ಕುಮಾರ್ ಸಾನು ಮತ್ತು ಅವರ ಮನೆಯ ಸದಸ್ಯರ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದಾರೆ. ಸದ್ಯ ಕುಮಾರ್ ಸಾನು ಅವರ ಮಾಜಿ ಪತ್ನಿಯ ಈ ಹೇಳಿಕೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರವಲ್ಲದೆ ಬಾಲಿವುಡ್ನಲ್ಲೂ ಕೂಡ ಸಂಚಲನ ಸೃಷ್ಟಿಯಾಗಿದೆ. ಮಾಜಿ ಪತ್ನಿಯ ಈ ಆರೋಪಕ್ಕೆ ಕುಮಾರ್ ಸಾನು ಇನ್ನು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ನೀಡಿಲ್ಲವಾದರೂ ಕೂಡ ಕೇವಲ 24 ಗಂಟೆಯಲ್ಲಿ ಕುಮಾರ್ ಸಾನು ಅವರ ಮಾಜಿ ಪತ್ನಿಯ ಸಂದರ್ಶನದ ವಿಡಿಯೋ 1,15,416 ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಅಂದಹಾಗೆ ಪ್ರಿಯ ವೀಕ್ಷಕರೇ, ಕುಮಾರ್ ಸಾನು ಮತ್ತು ರೀಟಾ ಭಟ್ಟಾಚಾರ್ಯ ಅವರದ್ದು ಅರೇಂಜ್ ಮ್ಯಾರೇಜ್ ಕೂಡ ಅಲ್ಲ, ಬದಲಿಗೆ ಲವ್ ಮ್ಯಾರೇಜ್. ಕೋಲ್ಕತ್ತಾದಲ್ಲಿ ಪರಿಚಯವಾದ ಇಬ್ಬರು ಅನಂತರ ಪ್ರೀತಿಯಲ್ಲಿ ಬಿದ್ದರು. 1986ರಲ್ಲಿ ಮನೆಯವರ ವಿರೋಧದ ನಡುವೆ ಮದುವೆ ಕೂಡ ಆದರು. 1990ರಲ್ಲಿ ಕುಮಾರ್ ಸಾನು ಅದೃಷ್ಟ ಕುಲಾಯಿಸಿತ್ತು. ಅಲ್ಲಿಂದ ಅವರಲ್ಲಿನ ವರ್ತನೆ ಕೂಡ ಬದಲಾಯಿತು ಎನ್ನುವ ಆರೋಪವನ್ನು ಕೂಡ ಮಾಡಿರುವಂಥ ರೀಟಾ ಭಟ್ಟಾಚಾರ್ಯ 1994ರಲ್ಲಿ ಕುಮಾರ್ ಸಾನು ಅವರಿಂದ ವಿಚ್ಛೇದನವನ್ನು ಪಡೆದರು. ಇವರಿಬ್ಬರ ಪ್ರೀತಿಯ ಸಂಕೇತವಾಗಿ ಇವರಿಬ್ಬರಿಗೆ ಜೀಕೋ, ಜೆಸ್ಸಿ ಮತ್ತು ಜಾನ್ ಎಂಬ ಮೂವರು ಮಕ್ಕಳಿದ್ದಾರೆ. ಆದರೆ ಇವರ ಕುಟುಂಬದಲ್ಲಿ ಇವರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆ ಸಂಪಾದನೆ ಇದೆ, ಹಾಗೆ ಸಂಭಾವನೆ ಕೂಡ ಪಡೆದುಕೊಂಡಿದ್ದಾರೆ, ದುಡ್ಡಿದೆ. ಆದರೆ ಬೇರೆಯವರ ಕತೆ ಹೀಗಾದರೆ ಕತೆ ಏನು? ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನು ಫೇಸ್ಬುಕ್ಕನ್ನು ಫಾಲೋ ಮಾಡಿ, FIRE NOW YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ, ನಮಸ್ಕಾರ.